ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಸಚಿನ್ BK ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಈ ಪಕ್ಷದಿಂದ 2018ರಿಂದ 2019ನೇ ಲೋಕಸಭೆ ಚುನಾವಣೆಯು ಕೂಡ ನಾವು ಸ್ಪರ್ಧೆ ಮಾಡಿದ್ದೀವಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ, ಮತ್ತು ರಾಜ್ಯಾದ್ಯಂತ 27 ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ದೇವೆ. ಹಿಂದಿನ 2023 ವಿಧಾನಸಭೆ ಚುನಾವಣೆಯು ಕೂಡ ನಾವು ಒಂದು 108 ಸ್ಥಾನಗಳಿಗೆ ಸ್ಪರ್ಧೆ ಮಾಡಿದ್ದೇವೆ. ಈಗಿನ 2024 ಲೋಕಸಭಾ ಕ್ಷೇತ್ರಕ್ಕೆ, ಲೋಕಸಭಾ ಚುನಾವಣೆಗೆ ಕನಿಷ್ಠ ಒಂದು 20ರಿಂದ 22, 25 ಕ್ಷೇತ್ರಗಳಿಗೆ ನಾವು ಅಭ್ಯರ್ಥಿಗಳನ್ನು ಇನ್ನೂ ನಾಳೆ ತನಕ ಸಮಯ ಇದೆ, ಫೈನಲೈಸ್ ಆಗಲಿಕ್ಕಿದೆ. ತದನಂತರ ನಾವು ಅಂದಾಜು ಕೊಡ್ತೇವೆ. ಇಲ್ಲಿನ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಕ್ರಮ ಸಂಖ್ಯೆ 7 ಆಟೋ ಚಿಹ್ನೆ ನಮಗೆ ಚಿಹ್ನೆ ದೊರಕಿರುವಂಥದ್ದು ಕ್ರಮ ಸಂಖ್ಯೆ 7. ಮತ್ತು ಎಲ್ಲ ಮತದಾರರಿಗೆ ಕಡ್ಡಾಯವಾಗಿ ಮತದಾನ ಮಾಡಿ ಅಂತ ಆಗ್ರಹ ಮಾಡ್ತಾ ಇದ್ದೇವೆ. ಹಾಗೂ ಯುವಕರಿಗೆ ನಾವು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ನಾವು ಪ್ರಚಾರ ಮಾಡ್ತಿರುವುದರಿಂದ ಯುವಕರು ಆದಷ್ಟು ಈ ಪಕ್ಷದ ಪ್ರಚಾರಗಳನ್ನು ತಿಳಿದುಕೊಂಡು ಇನ್ನೊಬ್ಬರಿಗೆ ತಿಳಿಸಿ, ತಮ್ಮ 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 ಮುಖಾಂತರ ಇನ್ನೊಂದಷ್ಟು ಜನರಿಗೆ ತಿಳಿಸಬೇಕಂತ ನಮ್ಮ ಉದ್ದೇಶ. ಧನ್ಯವಾದಗಳು. ನಿಮ್ಮ ಪ್ರಶ್ನೆಗಳೇನಿದ್ದರೆ ಕೇಳ್ಬೋದು ಸರ್.
ನೀವು ಕಳೆದ ಮೊನ್ನೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಅಂತ ಹೇಳಿದ್ರಲ್ಲ 23ರಲ್ಲಿ, ಎಷ್ಟು ಕ್ಷೇತ್ರದಲ್ಲಿ ಎಷ್ಟು ಮತ ಸಿಕ್ಕಿದೆ?
ನಾವು 108 ಕ್ಷೇತ್ರಗಳಲ್ಲಿ, 224 ವಿಧಾನಸಭಾ ಕ್ಷೇತ್ರ 108 ಕ್ಷೇತ್ರಗಳಿಗೆ ಸ್ಪರ್ಧೆ ಮಾಡಿದ್ದೇವೆ. ಮತದಾನ ಒಂದು 1,05,000 ತನಕ ಮತದಾನ ಬಂದಿದೆ. ಉಡುಪಿ ಕ್ಷೇತ್ರದಲ್ಲಿ 5 ಕ್ಷೇತ್ರದಲ್ಲಿ 4 ಕ್ಷೇತ್ರಗಳಿಗೆ ಸ್ಪರ್ಧೆ ಮಾಡಿದ್ದೇವೆ.
ಎಷ್ಟು ಓಟ್ ಬಂದಿದೆ ಉಡುಪಿಯಲ್ಲಿ?
ಸರಾಸರಿ 1000ರಿಂದ 1200 ಓಟು ಬಂದಿದೆ ಪ್ರತಿ ಕ್ಷೇತ್ರದಲ್ಲಿ, 4 ಕ್ಷೇತ್ರಗಳಲ್ಲಿ. ಕಾಪು ಒಂದು ಬಿಟ್ಟು,
ಕಾಪು ಬಿಡಲಿಲ್ಲ.
ಕಾಪು ನಿಂತಿಲ್ಲ, 4 ಕ್ಷೇತ್ರಗಳಲ್ಲಿ ನಿಂತಿದೆ.